ಸುಮಾರು ದಿವಸ ಆಗಿತ್ತು ತಾಗದೆ. ಇದು ನೋಡಿ, ನಾನು ಅಲ್ಲಿಂದ ಹಿಡ್ಕೊಂಡು ಬಂದದ್ದು. ಇದು ಪೂರ್ತಿ ಬ್ಲಡ್ ನೋಡಿ, ಕೆಳಗೆ ಹರಿತಾ ಬರಿ ರಕ್ತ ನೆಲಕ್ಕೆ ಬೀಳಿ ಯಾವಾಗಲೂ ಕತ್ತಿ ತೆಗೆದಾಗ. ಇನ್ನು ನಾಲ್ಕೈದು ದಿವಸ ದೇವರು ಕೈಯಲ್ಲಿರ್ತಾರೆ. ಅಪ್ಪಂದು ತೊಳೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲರೂ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಿಗ್ಗೆ ದನಗಳಿಗೆ ಕುಡಿಲಿಕ್ಕೆ ಕೊಡ್ತಾ ಇದ್ದೇನೆ. ಇವಳ ಹತ್ರ ನಿಲ್ಲೇಬೇಕು, ಇಲ್ಲಾಂದರೆ ಇವಳು ಚೆಲ್ತಾಳೆ. ಅಮ್ಮನಿಗೆ ಕೊಟ್ಟಾಯಿತು. ಇವಳು ನೋಡಿ ಡೈಲಿ ಒಂದು ಗಿಫ್ಟ್ ಇಡುದು, ಡೈಲಿ ಇರ್ತದೆ ಆಯಿತಾ. ಇಲ್ಲೇ ಸಗಣಿ ಇಡುದು, ಎಂತಕ್ಕೆ ಇಲ್ಲಿರ್ತಾಳೆ ಅಂತ ನಂಗೆ ಗೊತ್ತಾಗೋದಿಲ್ಲ, ಮತ್ತು ನಾನೇ ಕ್ಲೀನ್ ಮಾಡಿ ಬಿಡುದು. ಓಯ್ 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 ಓಯ್, ಸರ್ಕಸ್ ಬೇಡ. ಅಂಗಡಿಯಲ್ಲಿ ವೇಸ್ಟ್ ಶುಂಠಿ ಸಿಗ್ತದಲ್ಲ, ಅದನ್ನು ತಗೊಂಡು ಬಂದು ನಾನು ಪಾಟಲ್ಲಿ ಹಾಕಿದ್ದೆ ಆಯಿತಾ. ನನಗೆ ಕೆಳಗಡೆ ನಾನು ಸುಮಾರು ಸರಿ ಮಾಡಿದ್ದೇನೆ, ಆದರೆ ಆಗ್ತಿರಲಿಲ್ಲ, ಅಂದರೆ ಭೂಮಿಯಲ್ಲಿ. ಇದು ಈ ಸಲ ಪಾಟಲ್ಲಿ ಹಾಕಿ ನೋಡಿದ್ದು ಹೇಗಾಗ್ತದೆ ಅಂತ. ಸಾಧಾರಣ ಆಗಿದೆ, ಅಂದರೆ ಸಾಯಲಿಲ್ಲ. ಹೇಗಾಗ್ತದೆ ಅಂತ ನೋಡಬೇಕು. ಪಾಟಲ್ಲಿ ಯಾರಾದರೂ ಹಾಕಿಟ್ಟರೆ ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ ಹೇಗಾಗ್ತದೆ ಅಂತ. ಇದು ಕೆಳಗಡೆ ಭೂಮಿಯಲ್ಲಿ ಬೆಡ್ ಮಾಡಿ ಎಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡಿ ಟ್ರೈ ಮಾಡಿ ಆಯಿತು. ಅಪ್ಪ ಎಲ್ಲ ಮುಂಚೆ ಮಾಡ್ತಿದ್ರು, ಅದು ಆಗಲಿಲ್ಲ. ಅದಕ್ಕೆ ಈ ಸಲ ಪಾಟಲ್ಲಿ ಹಾಕಿದ್ದು. ಅಂದರೆ ವೇಸ್ಟ್ ಶುಂಠಿ ಇರ್ತದಲ್ಲ, ಅವರು ಫ್ರೀಗೆ ಕೊಡ್ತಾರೆ, ಅದನ್ನು ತಗೊಂಡು ಬಂದದ್ದು. ಅಂದರೆ ಈ ಚೂರು ಚೂರು ಮೊಳಕೆ ಬಂದದ್ದನ್ನು. ಸಾಧಾರಣ ಆಗಿದೆ ನೋಡಿ ಅಂತೆ. ನಂದಿ ಇದ್ದಾನಲ್ಲ, ಇವ ಹುಡುಗ ಆಯಿತಾ. ಮೊನ್ನೆ ಯಾರೋ ಕಮೆಂಟಲ್ಲಿ ಹಾಕಿದ್ರಿ ನಂದಿ ಚಂದ ಇದ್ದಾಳೆ ಅಂತ. ನಂದಿ ಅಂತ ಹೆಸರಿಟ್ಟದ್ದು ಅವಳು ನೋಡ್ಲಿಕ್ಕೆ ಚಂದ ಇದ್ದಾನೆ, ಬಿಳಿ ಬಿಳಿಯಾಗಿ ಅಂತ, ನಂದಿನಿ ಅಂತ. ಅದು ನಂದೀಶ ಆಯಿತು, ಈಗ ನಂದಿಜ ಆಗಿದೆ. ಮತ್ತು ಶಿವದೇವ್ರದ್ದು ವಾಹನ ನಂದಿ ಅಲ್ವಾ, ಹಾಗೆ ಸಾಕ್ತದೆ ಹುಡುಗ ಅಂತ. ಶಂಭೂ ಇವತ್ತು ಬರಲಿಕ್ಕಿಲ್ಲ ಸೊಪ್ಪಿಗೆ ಹುಲ್ಲಿಗೆಲ್ಲ ಇಲ್ಲ. ಇವ ಜೂಲಿಯೇ ನೋಡಲಿಕ್ಕೆ, ಆದರೆ ಕಲರ್ ಮಾತ್ರ ಚೇಂಜ್. ಜೂಲಿ ಕಪ್ಪಿದ್ಲು, ಇವಾಗ ಗೋಲ್ಡ್ ಇದ್ದಾನೆ. ಚುಬ್ಬಣ ಹ್ಞೂ ಚಂದ, ಪಿಂಕ್ ಪಿಂಕ್ ಮೂಗಲ್ಲ ಒಂದು. ದನಗಳಿಗೆ ಕುಡಿಲಿ ಕೊಟ್ಟು ಹೊರಗೆ ಬಿಡುವ ಅಂತ ಇವಳಿಗೆ ಒಬ್ಬಳಿಗೆ ಚಿಕ್ಕವಳಿಗೆ ಬಳ್ಳಿ ಹಾಕಿ ಬಿಟ್ಟದ್ದು. ಅವಳು ಇವಳ ಮೇಲೆ ಹಾರ್ತಿದ್ದಾಳೆ, ಹೀಟಿಗೆ ಬಂದಿದ್ದಾಳೆ. ಮಂಗಳಗೌರಿಗೆ ಒಂದು ಮೂರು ಸಲ ಆಯಿತು ಕೊಟ್ ಕೊಡ್ತಾ ಇರೋದು, ಇಂಜೆಕ್ಷನ್ ಅಂತ ಕೊಡ್ತಾರಲ್ವ ಈ ಡೈರಿಯಿಂದ, ಆದರೆ ಅದು ನಿಲ್ತಾ ಇಲ್ಲ. ಹಾಗಾಗಿ ಒಂದೊಂದ್ಸಲ ಹೇಳುವಾಗ ಎರಡು ಸಲ ಬಿಡುವ ಆಮೇಲೆ ಕೊಡುವ ಅಂತ. ಈಗ ಎರಡು ಮೂರು ಸಲ ಆಯಿತು ಬಂದು, ಮತ್ತು ಅವಳು ಕಂಟ್ರೋಲಿಗೆ ಸಿಗೋದಿಲ್ಲ ಆಯಿತಾ. ಇವತ್ತು ಒಂದು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಇರ್ತಾಳೆ. ಆ್ಯಕ್ಟಿವ್ ಅಂದರೆ ಸಿಕ್ಕಿದ ಕಡೆ ಓಡೋದು, ಮತ್ತು ಚಿಕ್ಕವಳ ಮೇಲೆ ಹತ್ತೋದು, ಹಿಡಿಲಿಕ್ಕೆ ಆಗೋದಿಲ್ಲ, ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಬಿಡಲಿಲ್ಲ ಬಿಡಲಿಲ್ಲ ಅಂತೇಳಿ ಮತ್ತು ಅಪ್ಪ ಗನ್ಯೊಟ್ಟಿಗೆ ಅವರು ಸಹ ಕಡಬಕ್ಕೆ ಹೋಗಿದ್ದಾರೆ. ಹಾಗೆ ನನಗೆ ಆಗಲಿಕ್ಕಿಲ್ಲ ಇವಳನ್ನು ಕಂಟ್ರೋಲ್ ಮಾಡಲಿಕ್ಕೆ. ಇವತ್ತು ನಾನು ಓಡಿ ಓಡಿಯೇ ಇವತ್ತು ಬ ಸುಸ್ತಾಗಿ ಹೋಗ್ಬೋದು ನನಗೆ ಅವಳೊಟ್ಟಿಗೆ ಓಡಿ ಓಡಿ. ಅದಕ್ಕೆ ಕಟ್ಟಿ ಹಾಕುವ ಅಂತ ಬಿಟ್ಟಿದ್ದೇನೆ. ಇವತ್ತು ಅವರಿಗೆ ಹೇಳಬೇಕಷ್ಟೇ ಇಂಜೆಕ್ಷನ್ ಕೊಡ್ಲಿಕ್ಕೆ ಬರ್ತಾರೆ ಅಂತ ಅಂತ. ಲಾಸ್ಟ್ ಟೈಮ್ ಒಮ್ಮೆ ಹೀಗೆ ಆಗಿತ್ತು, ಇವಳು ಹೀಟಿಗೆ ಬಂದಿದ್ಲು. ಆ ದಿವಸ ಅಪ್ಪ ಸಹ ಇರಲಿಲ್ಲ, ಬೆಳಿಗ್ಗೆ ಬೇಗ ಹೋಗಿದ್ದರು. ನನಗೆ ಹೊರಗೆ ಬಿಟ್ಟಾದ್ಮೇಲೆ ಗೊತ್ತಾಯಿತು ಹತ್ತೋದು ನೋಡಿ. ಬಿಟ್ಟಾದ್ಮೇಲೆ ಮತ್ತೆ ಕಂಟ್ರೋಲಿಗೆ ಸಿಗೋದಿಲ್ಲ ಆಯಿತಾ. ಎಲ್ಲೆಲ್ಲಿ ಓಡಿದೆ ಅಪ್ಪ ತರಕಾರಿ ಮಾಡಿದ ಮೇಲೆ, ಮತ್ತು ತೋಟದ ಮೇಲೆ, ತೋಟದ ಸೈಡಿಂದ ಬೇಲಿ ಎಲ್ಲ ಹಾರಿ ಹೋಗಿದ್ದಾಳೆ. ಅಂದರೆ ಈ ಕರೆಂಟ್ ಬೇಲಿ ಉಂಟಲ್ಲ, ಅದರದ್ದು ತಂತಿಯನ್ನೆಲ್ಲ ಜಜ್ಜಿ ಎಲ್ಲ ಹೋಗಿದ್ದಾಳೆ, ಆ ಥರ ಮಾಡಿದ್ದಾಳೆ. ಅದು ಒಬ್ಬಳೇ ಇದ್ದ ದಿವಸದಿಂದ ನನಗೆ ಆ ದಿವಸ ಮಧ್ಯಾಹ್ನ ತನಕ ಅದೇ ಕೆಲಸ, ಅಂದರೆ ಅವಳನ್ನು ನೋಡ್ಕೊಳ್ಳೋದೇ ಆಗಿತ್ತು. ಎಲ್ಲಿಯಾದರೂ ಒಂದು ಗೂಂಟಕ್ಕೆ ಹಿಡಿದು ಕಟ್ಟಿ ಹಾಕುವಷ್ಟರಲ್ಲಿ ನನಗೆ ಸಾಕು ಸಾಕಾಗಿ ಹೋಗಿದೆ. ಅದಕ್ಕೆ ಇವತ್ತು ಒಬ್ಬಳೇ ಇದ್ದೇನಲ್ಲ, ಅಪ್ಪಂದು ವಾಯ್ಸ್ ಕೇಳಿ ಆದರೆ ಒಂಚೂರು ಕಂಟ್ರೋಲಿಗೆ ಬರ್ತಾರೆ. ಅವರು ಹಿಡಿದ್ರಂತೂ ಸಿಗೋದಿಲ್ಲ, ಅಟ್ಲೀಸ್ಟ್ ಅವರು ಬೈತಾರಲ್ಲ, ಹಾಗಾದರೂ ಕೇಳಿ ಸುಮ್ಮನೆ ಇರ್ತಾಳೆ. ಕೂರ ಇಲ್ಲಿ ಅಪ್ಪ ಎಲ್ಲಿಯಾದರೂ ಬೆಳಿಗ್ಗೆ ಹೋದರೆ ಉಂಟಲ್ಲ, ಒಂದು ಹೀಗೆ ಎಂದು ಇಷ್ಟು ಸಲಿ ಮಾಡ್ತಾನೆ ಅಂತೇಳಿ ನನಗೆ ಉದಾಸೀನ ಆಗಬೇಕು, ಅಷ್ಟು ಹೊತ್ತು ಮಾಡ್ತಾನೆ ಇರ್ತಾನೆ. ನಂದಿ ನಂದಿ ಬರಲಿಲ್ಲ. ಅಂಬು ಚಂಬು ಚೊಂಬು ಟಿಂಕಿ ಕೂರ ಚಿಂಕಿ ಕೂರ ಚಿಂಕಿ ಕೂರ ಚಾಮಿ ಚಾಮಿ. ನಿನ್ನೆದು ಹುಲ್ಲಿತ್ತು, ಅದನ್ನು ದನಗಳಿಗೆ ಹಾಕಿ ಸ್ವಲ್ಪ ಬೈಹುಲ್ಲು ಕೂಡ ಹಾಕಿ ಸೊಪ್ಪಿಗೆ ಬಂದೆ. ಒಂದು ಕಟ್ಟ ಸೊಪ್ಪು ಮಾಡಿ ಬೇಗ ಹೋಗಬೇಕು ಮನೆಗೆ. ನಾನಿವತ್ತು ದ ಇಲ್ಲಿ ಯಾವಾಗಲೂ ಹೇಗಂದರೆ ದನಗಳು ಎಲ್ಲಿದ್ದಾರೆ ಅಲ್ಲಿ ಹೋಗಿ ಕಟ್ಟಿ ಹಾಕಿ ಅವರೊಟ್ಟಿಗೆ ಸೊಪ್ಪು ಮಾಡಿ ಬರೋದು. ಇವತ್ತು ಅವರನ್ನು ಬಿಟ್ಟದಿಲ್ಲಲ್ಲ, ಹಾಗಾಗಿ ಮನೆ ಹತ್ರನೇ ಸ್ವಲ್ಪ ಸೊಪ್ಪು ಮಾಡಿ ಹೋಗುವ ಅಂತ. ಇವರು ಮೂವರು ಹುಡುಗರು ಸಹ ಬಂದಿದ್ದಾರೆ, ಆದರೆ ಅವರಿಬ್ಬರು ಹೋಗಿ ಆಯಿತು ಸವಾರಿಗೆ. ಇವ ಇದ್ದಾನೆ, ಇವ ಬೊಬ್ಬೆ ಹೊಡಿಲಿಕ್ಕೆ. ಶಂಭು ಏ ಅಣ್ಣ ಎಂತಕ್ಕೆ ಬಂದಿದ್ದ ಅಣ್ಣಯ್ಯ? ಹ್ಞೂ ಗುಂಡಣ್ಣಿ. ಹೋ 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 ಮಿಡತೆ ಉಂಟು ಮಿಡತೆ. ಹ್ಞೂ ಹ್ಞೂ ಬಂದದಕ್ಕೆ ಸಿಕ್ಕಿತಲ್ಲ ಬೇಟೆ ಅವನಿಗೆ. ನೋಡಿ ಅದು ಇಲ್ಲಿ ಉಂಟು, ಅವನು ಹಿಡಿಯುವುದು ಎಲ್ಲೆಲ್ಲಿ ಹಿಡಿತಾನೆ. ಹಿಡ್ದ ಬೈಯುದು ನೋಡಿ.
ಸೊಪ್ಪಾಯಿತು ಒಂದು ಕಟ್ಟ. ಇವ ನೋಡಿ ಬಾಬಾ ನನ್ನ ಮುದ್ದು ಹುಡುಗ ಕಾಯುದು ಕೂತ್ಕೊಂಡಿದ್ದ. ಸೊಪ್ಪಾಯಿತು ಅಂತ ಗೊತ್ತಾಯ್ತು ಅವನಿಗೆ. ಇನ್ನು ಹೊರಟದ್ದು ಮನೆಗೆ. ಹೋಗುವಮ್ಮ ಚುಬ್ಬನ್ನಿ. ಅಪ್ಪಿಂದ ಬಂದೆ ಮನೆಗೆ. ಅಪ್ಪಂದು ಫೋನ್ ಬಂತು, ಅವರು ಕೈಕಂಬ ತಲುಪಿದ್ದಾರೆ ಅಂತ. ಈಗ ಹೋಗಿ ಅವರನ್ನು ಕರ್ಕೊಂಬರ್ಬೇಕು. ನಾನು ಉಂಟಲ್ಲ ಸ್ಕೂಟಿ ಬಿಡದೆ ಸುಮಾರು ಸಮಯ ಆಯಿತು. ಹಗಲು ಬೆಳಿಗ್ಗೆ ಗಲ್ನಿ ಹಾಲು ತಗೊಂಡು ಹೋಗ್ತಾರೆ, ಅವರೇ ವ್ಲಾಗೆಲ್ಲ ಹಾಕಿ ಬರ್ತಾರೆ. ನಾನು ಏನಾದರೂ ಇದ್ರಷ್ಟೇ ಹೋಗೋದು. ಈಗತ್ತು ಈಗೊಂದು ವಾರನೇ ಕಳೆದಿರ್ಬೋದಾ ಅಂತ ಸ್ಕೂಟಿ ಬಿಡದೆ. ಅದೇ ಅಭ್ಯಾಸ ನಮ್ಮದು. ರೋಡ್ ಸಹ ಹಾಗೆ ವಾ ದಿವಸಕ್ಕೆ ಒಂದು ನಮೂನೆ ಬದಲಾಗ್ತದೆ ರೋಡು. ಈಗ ಎರಡು ಮೂರು ದಿವಸದಿಂದ ಬಿಸಿಲಿದ್ದದ್ರಿಂದ ಒಳ್ಳೆ ಉಂಟು ಅಂತ ಅನಿಸ್ತದೆ, ನೋಡುವ. ಅಪ್ಪ ನಾನು ಕರ್ಕೊಂಡು ಬಂದೆ. ಓಯ್ ಓಯ್ ಪೂರಾ ರಸ್ಕ್ ತಂದಿರ್ಲಿಕ್ಕಿಲ್ಲ, ಆದರೂ ಸಹ ಅವನು ಸುಮ್ಮನೆ ಖುಷಿಯಲ್ಲಿ ಓಡುದು. ಟೀ ಟೈಮ್. ಇವತ್ತು ಕಣ್ಣ ಚಹಾ ಕುಡಿತಿದ್ದೇನೆ. ನನಗೆ ನಿದ್ದೆ ಸರಿಯಾಗಲಿಲ್ಲ, ಹಾಗೆ ಹಾಲು ಚಹಾ ಕುಡಿದ್ರೆ ಇನ್ನೂ ನಿದ್ದೆ ಬರ್ತದೆ ಅಂತ ಹೇಳಿ ಕಣ್ಣ ಚಹಾ. ಇಬ್ಬರಿದ್ದಾರೆ. ಇವ ನೋಡಿ, ಅಪರೂಪ ಅಂದರೆ ಅಪರೂಪ, ಇಷ್ಟು ದೊಡ್ಡಾಗಿದ್ದಾನೆ ಅಂತ. ಡಿಂಕ ಡಿಂಕ ಅಪ್ಪ ಹೊಡೆಯುವುದಾಯ್ತಾ, ಯಾಕಂದರೆ ಅವರು ಗೋಡೆಗೆಲ್ಲ ಸ್ಪ್ರೇ ಮಾಡೋದು ಅಂತ. ಅದಕ್ಕೆ ಈಗ ದೂರ ಇರುವುದು. ಇವನನ್ನು ಸ್ವಲ್ಪ ಹತ್ತಿರ ಬಿಟ್ಟಿದ್ದಾರೆ, ಯಾಕಂದರೆ ಇವರೆಲ್ಲ ಪ್ರಾಪರಾಗಿ ಹೊರಗಡೆ ಹೋಗಿ ಮೂತ್ರ ಎಲ್ಲ ಮಾಡಿ ಬರ್ತಾರೆ. ಅವನು ಸ್ಪ್ರೇ ಮಾಡ್ತಾನೆ. ಅವನು ನೋಡಿ ಎಷ್ಟು ದೂರ ನಿಂತಿದ್ದಾನೆ ಅಂತ ಹೆದರಿಕೆಗೆ. ನಾನು ಸ್ಪ್ರೇ ಮಾಡಿ, ಸ್ಪ್ರೇ ಅಂದರೆ ಮೋಶ್ ಇದು ರೀಸಸ್ ಉಂಟಲ್ಲ, ಕೂತೆಲ್ಲ ಮಾಡೋದಿಲ್ಲ, ಈ ಗೋಡೆಗೆ ಎಲ್ಲ ಸ್ಪ್ರೇ ಮಾಡಿಟ್ಟು ಹೋಗೋದು. ಈಗ ನೋಡಿ ಎಷ್ಟು ಹೆದರಿಕೆಯಲ್ಲಿ ಅಲ್ಲಿ ಹೋದ ಅಂತ. ನಿಮಗೆ ಬೇಡ ಈಗ ಅನ್ನ ಬಾ. ಕೈಗೆ ಕತ್ತಿ ತಾಗಿತ್ತು ಹುಲ್ಲಿರುವಾಗ, ಹಾಗೆ ಅಪ್ಪನ ಹತ್ರ ಬಂದು ಬ್ಯಾಂಡೇಜ್ ಮಾಡಿಸಿದೆ. ಬ್ಯಾಂಡೇಜ್ ಮಾಡಿದ ಹೊರಗೆ ಸಹ ಇದು ನೋಡಿ ಕಾಣ್ತಿರುತ್ತಿದ್ದು ಬ್ಲಡ್ಡೇ. ನಾನು ಅಲ್ಲಿಂದ ಹಿಡ್ಕೊಂಡು ಬಂದದ್ದು. ಇದು ಪೂರ್ತಿ ಬ್ಲಡ್ ನೋಡಿ ಕೆಳಗೆ ಹರಿತಾ ಬರಿ, ರಕ್ತ ನೆಲಕ್ಕೆ ಬೀಳಬಾರ್ದಂತೆ ಬಲಿ ಕೊಡುದು ಬಿಟ್ಟು ಅದಕ್ಕೆ ಹೀಗೆ ಹಿಡ್ಕೊಂಡು ಬರೋದು. ನಾನು ಎಲ್ಲಿಯಾದರೂ ತಾಗಿದರೆ ಬಟ್ಟೆ ಬೇರೆ ಆಪ್ಷನ್ ಇರೋದಿಲ್ಲಲ್ಲ ನನಗೆ. ಹಾಗೆ ಇಷ್ಟು ನೋಡಿ, ಇದು ಪೂರ್ತಿ ಒದ್ದೆದ್ದೆಲ್ಲ ಅದೇ. ನನಗೆ ಇದು ಬ್ಲಡ್ ಟೆಸ್ಟಿಗೆ ಹೋದರೆ ನಾಲ್ಕೈದು ಸಲ ಚುಚ್ಚಬೇಕು. ನಾರ್ಮಲಾಗಿ ಕತ್ತಿ ತಾಗಿದರೆ ಪೊರ್ಲು ಬರ್ತದೆ ರಕ್ತ, ಅದು ಎಲ್ಲಿ ಇರ್ತದೆ ಗೊತ್ತಿಲ್ಲ. ಇದಕ್ಕೆ ಸಹ ಚೂರು ಪೆಟ್ಟಾಯಿತು. ಅಂದರೆ ಒಂದು ಗಿಡ ಕತ್ತಿಗೆ ಬಡಿದು ಕತ್ತಿ ರಿವರ್ಸ್ ಬಂದು ಕೈಗೆ. ಯಾವಾಗಲೂ ಇದಕ್ಕೆ ತಾಗೋದು, ಈ ಪೋರ್ಷನಿಗೆ ತಾಗಿರಲಿಲ್ಲ. ಇದು ಬಹುಶಃ ಎಷ್ಟನೇ ಗಾಯಗಳು ಅಂತ ಗೊತ್ತಿಲ್ಲ, ಸುಮಾರಾಗಿದೆ. ಈ ಬೆರಳೊಂದು ಬೆಂಡಾಗಿ ಹೋಗಿದೆ, ಅಷ್ಟು ಗಾಯ ಆಗಿದೆ ನನಗೆ. ಅಂತೂ ದೇವರು ಇವತ್ತೊಂದು ಕೊಟ್ಟ.
ಕತ್ತಿ ತಾಗಿದ ತಕ್ಷಣ ಮನೆಗೆ ಓಡಿ ಬಂದೆ ನಾನು. ಇಲ್ಲೇ ಮನೆ ಹತ್ರಕ್ಕೆ ಈ ರೀತಿ ಇದ್ದೇನೆ, ಅದು ಅಂಗಳದ ಸೈಡಲ್ಲಿ ಕ್ಲೀನ್ ಮಾಡ್ತಿದ್ದೇನೆ. ಅಪ್ಪ ಮನೇಲಿದ್ದದ್ರಿಂದ ಆಯ್ತು, ಇಲ್ಲಾಂದರೆ ನಾನು ಅವ್ರು ಬರೋ ತನಕ ಕಾದು ಕೈ ಹಿಡ್ಕೊಂಡು ನಿಲ್ಲಬೇಕಿತ್ತು. ಹಾಗೆ ಕೊಳ್ಳಿ, ನನಗೆ ನೋವು ಆಗಿ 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 ನೋವು ಅಂತ ಅನಿಸೋದೇ ಇಲ್ಲ ಈಗ. ಅಂದರೆ ಎಂತಂದರೆ ಅಭ್ಯಾಸ ಆಗಿ ಹೋಗಿದೆ. ಹಾಗಾಗಿ ಅಳ್ಲಿಕ್ಕೆಲ್ಲ ಬರೋದು ಅಂತಲೇ ಇಲ್ಲ, ಆದರೆ ಕೋಪ ಬರ್ತದೆ ನನಗೆ. ಕತ್ತಿ ತಾಗಿದ ತಕ್ಷಣ ಎಲ್ಲಿಲ್ಲದ ಕೋಪ ಬರ್ತದೆ. ಯಾಕಂದರೆ ನೆಕ್ಸ್ಟ್ ಇದು ನೆನೆಸಿ ಅಂದರೆ ಓ ಹಾಲು ಕರಿಬೇಕು, ಇದೇ ಕೈಯಲ್ಲಿ ಇದೇ ಕೈಯಲ್ಲಿ ವರ್ಕ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕೋಪ ಬರ್ತದೆ ನನಗೆ ಯಾವಾಗಲೂ ಕತ್ತಿ ತಾಗಿದಾಗ. ಇನ್ನು ನಾಲ್ಕೈದು ದಿವಸ ದೇವ್ರ ಕೈಯಲ್ಲಿರ್ತಾರೆ. ಹೊಲದಲ್ಲಿ ಮಡ್ಲು ಹಾಕಿದ್ರಲ್ಲ, ಅದನ್ನೆಲ್ಲ ತೆಗೆದು ಕಟ್ ಮಾಡಿ ಹೂವಿನ ಗಿಡ ಆಚೆ ಈಚೆ ಎಲ್ಲ ಹುಲ್ಲಿದನ್ನೆಲ್ಲ ಕ್ಲೀನ್ ಮಾಡಿದ್ದೇನೆ. ಈ ವರ್ಷ ಒಳ್ಳೆ ಗಿಡಗಳನ್ನು ನೆಟ್ಟು ಚೆಂದ ಗಾರ್ಡನ್ ಮಾಡಬೇಕು ಅಂತ. ಕಳೆದ ವರ್ಷ ಮದುವೆಗೆ ಹೋದ ಗಿಡಗಳು ಇನ್ನೂ ಸಹ ಸರಿಯಾಗಿ ಆಗಲಿಲ್ಲ. ಹುಲ್ಲು ಮಾಡಲಿಕ್ಕೆ ಇವರಿಬ್ಬರು ಇದ್ದರು ನೋಡಿ ಅಂತೆ, ನನ್ನ ಕಿಂಡಿಗಳು ಇಬ್ಬರು ಆಟಾಡ್ತಾರೆ, ಈ ಮರಕ್ಕೆ ಹತ್ತುತ್ತಾರೆ, ಇಳಿತಾರೆ, ನೋಡಿ ನೋಡಿ ಓಡ್ತಾರೆ, ಕಾಣಿಸೋದಿಲ್ಲ. ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಇವ ನೋಡಿ ಅಂತ ಎಲ್ಲಿದ್ದಾನೆ. ರಿಂಗನ ಡಿಂಗನ ಇಬ್ಬರಲ್ಲಿ ಒಬ್ಬ. ಡಿಂಗ ಅಂತ ಅನಿಸ್ತದೆ ನನಗೆ, ಯಾಕಂದರೆ ರಿಂಗಿ ಆದರೂ ನನಗೆ ಬರ್ತಾನೆ ಮಾತಾಡಿಸ್ಲಿಕ್ಕೆ ಆದರೂ. ಮೊನ್ನೆ ಪುಚ್ಚನವರು ಬಂದಿದ್ದಾಗ ಗಿಡ ಹಾಕಿದ್ದಾರೆ, ಅಚ್ಚಕನ ಪುಚ್ಚನ ಏನೋ. ಇದು ಅಚ್ಚಕ ತಂದದ್ದು ಗಿಡ. ಹಾಗೆ ಇದು ಚಂದ ಬೆಳೆದ ಮೇಲೆ ಇದನ್ನು ಅಲ್ಲಿ ಭೂಮಿಯಲ್ಲಿ ನೆಡಲಿಕ್ಕೆ ಈಗ ಜಾಗ ಖಾಲಿ ಮಾಡಿದ್ದುಂಟಲ್ಲ. ಇದು ಹಳದಿ ಗುಲಾಬಿ ಅಂತ ಕಾಣಿಸ್ತದೆ. ನಮ್ಮ ಮನೆಯಲ್ಲಿ ಇದರದ್ದು ಮುಂಚೆ ಇತ್ತು, ಅದು ಸತ್ತೋಗಿ ಈಗ ಅಕ್ಕನ ಮನೆಯಲ್ಲಿ ಗಿಡ ಆಗಿ ಗಿಡ ಅದನ್ನು ನನಗೆ ತಂದಿದ್ದಾಳೆ. ಹಾಗೆ ನಮ್ಮ ಮನೇಲಿ ರೌಂಡ್ ಆಗ್ತಾ ಇರ್ತದೆ, ಸರ್ಕಲ್ ಆಗ್ತಾ ಇರ್ತದೆ. ಅಚ್ಚಕ್ಕನ ಮನೆಯಿಂದ ಪುಚ್ಚ ತಗೊಂಡೋಗುದು, ಅಲ್ಲಿಂದ ತಂದು ಇಲ್ಲಿ ನೆಡೋದು, ಇಲ್ಲಿ ಅದನ್ನು ಅಲ್ಲಿ ಕೊಂಡೋಗೋದು, ಹಾಗೆ. ಆದರೂ ನನ್ನನ್ನು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆಲ್ಲ, ಅವಾಗದಿಂದ ಅಬ್ಸರ್ವ್ ಮಾಡ್ತಿರೋರು ಇದ್ದರೆ, ಆವಾಗ ಎಷ್ಟು ಸೈಡಲ್ಲಿ ಹೂ ಗಿಡ ಇತ್ತು. ನಾನೊಂದ್ಸಲಿ ನಮ್ಮ ಮನೆಯ ಗಾರ್ಡನ್ ಅಂತ ಹೇಳಿ ಎಂಥದ್ದೋ ವ್ಲಾಗ್ ಮಾಡಿದ್ದೆ ಅನಿಸ್ತದೆ, ನನ್ನ ಹೂತೋಟ ಅಂತ ಹೇಳಿ. ಆವಾಗ ಎಷ್ಟು ಇತ್ತು ಅಂತ ಹೇಳಿದರೆ ಗಿಡಗಳುಂಟಲ್ಲ. ಆಮೇಲೆ ನಂತರ ಅಷ್ಟು ಚಂದ ಆಗಲಿಲ್ಲ, ಯಾಕಂದರೆ ಕಳೆದ ವರ್ಷ ಅಷ್ಟು ಮೇಂಟೆನೆನ್ಸ್ ಇರಲಿಲ್ಲ. ಮತ್ತು ಸ್ವಲ್ಪ ನಾನು ಆಚೆಗೆ ಈಚೆಗೆ ಹೋಗ್ತಾ ಇರೋದ್ರಿಂದ ಮೇಂಟೆನೆನ್ಸ್ ಆಗಿರಲಿಲ್ಲ. ಈ ವರ್ಷ ಚಂದ ಗಿಡಗಳು ಮಾಡಬೇಕು ಅಂತ ಉಂಟು. ಯಾಕಂದರೆ ನಾನು ನನ್ನ ಹತ್ರ ಎಲ್ಲರೂ ಸಹ ಕೇಳ್ತಾರೆ, ಆಗದ್ದು ಗಿಡ ಎಲ್ಲ ಎಲ್ಲಿ ಹೋಯಿತು ಅಂತ. ಬಂದವರು ಯಾರಾದರೂ ಬಂದರೆ ಅದನ್ನೇ ಕೇಳೋದು, ಹಾಂ ಆ ಟೈಮಲ್ಲಿ ಎಷ್ಟು ಗಿಡ ಇತ್ತು. ನಾ ಮತ್ತೆ ಕೆಲವೊಮ್ಮೆ ಕೆಲವ್ರದ್ದು ಕಣ್ಣು ಸಹ ಹೇಳಲಿಕ್ಕೆ ಆಗೋದಿಲ್ಲ, ನೋಡಿ ಓ ಎಷ್ಟು ಚಂದ ಉಂಟು ನಿಮ್ಮ ಗಿಡ ಗಿಡ ಅಂತ ಹೇಳಿದರೆ ನೆಕ್ಸ್ಟ್ ಡೇ ಅದು ಸತ್ತಿತ್ತಲೇ ಅರ್ಥ. ಹಾಗೆ ನಾನು ಎಲ್ಲಿ ಹೋದಲ್ಲಿ ಸಹ ಯಾರಲ್ಲಿ ಸಹ ಹೂ ಗಿಡ ಸಹ ಕೇಳೋದಿಲ್ಲ. ನನ್ನ ಅಕ್ಕನವರ ಮನೆಯಲ್ಲಿ ಸಹ ಹೋಗಿ ನನಗೆ ಈ ಗಿಡ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳೋದು ಅಂತಲೇ ಇಲ್ಲ. ಅವರೇ ತಂದು ಮಾಡಿದರೆ ಅದು ಅದರಷ್ಟಕ್ಕೆ ಆಗ್ತದೆ. ಅಂದರೆ ನಾವು ಅವ್ರು ಕಷ್ಟಪಟ್ಟು ಮಾಡಿರ್ತಾರಲ್ಲ, ನಾವು ಕೇಳಬಾರ್ದು. ಒಂದಾದರೆ ನಾವು ಸಂತೆಯಿಂದ ತಗೊಂಡು ಬಂದು ಗಿಡ ಮಾಡಬೇಕು, ಇಲ್ಲಾಂತೇಳಿದರೆ ಅವರೇ ತಗೊಂಡು ಕೊಡ್ತೇವೆ ಅಂತ ಹೇಳಿದರೆ ಅವ್ರು ಕೊಟ್ಟರೆ ತಗೊಂಡು ಬರಬೇಕು. ಆ ಗಿಡ ಕೊಡಿ, ಈ ಗಿಡ ಕೊಡಿ ಅಂತ ಕೇಳಲಿಕ್ಕೇ ಹೋಗಬಾರ್ದು. ಅದು ಕೆಲವರಿಗೆ ಇಷ್ಟ ಸಹ ಇರೋದಿಲ್ಲ ಕೊಡಲಿಕ್ಕೆ. ನಾನು ಸಹ ಹಾಗೆ ಬಂದವರಿಗೆ ಗಿಡ ಕೊಡ್ತಿದ್ದೆ, ಈಗ ನನಗೆ ಗಿಡವೇ ಇಲ್ಲ, ಹಾಗೆ ಬೇಜಾರು. ಅಪ್ಪಂದು ತುಳಸಿ ಗಿಡ ಯಾರೊಬ್ಬರನ್ನೇ ಬಂದಾಗ ಹೇಳಿದ್ದಂತೆ, ಓ ಇಂಥ ತುಳಸಿ ಗಿಡ ನೋಡಲಿಲ್ಲ ಅಂತ. ಇದು ತುಳಸಿ ಗಿಡ ಹೋಯಿತು ಲಾಸ್ಟ್ ಇಯರ್ ನನ್ನ ಮದುವೆ ನೆಕ್ಸ್ಟ್ ನೆಟ್ಟದ್ದಾಯಿತಾ. ಈಗ ಇನ್ನು ಇದನ್ನು ತೆಗೆಯುವ ಪ್ಲ್ಯಾನಲ್ಲಿ ಇದ್ದಾರೆ, ಬೇರೆ ನೆಡಬೇಕು ಅಂತ. ಹಾಗೆ ಅಪ್ಪ ಹೇಳಿದ್ದು, ಅವನದೊಂದು ಬಾಯಿಯೇ ಬಾಯಿ, ನನ್ನ ತುಳಸಿ ಗಿಡ ಸತ್ತೋಯ್ತು ಅಂತ ಮೊನ್ನೆಯಿಂದ ಬೇಜಾರು ಮಾಡ್ತಾಯಿದ್ರು.
আসলে।
ಅಂದರೆ ತುಳಸಿ ಕಟ್ಟೆಗಿಂತ ನಮ್ಮದು ಆ ಗಿಡವೇ ಭಾರಿ ದೊಡ್ಡದುಂಟು. ತೆಗೀಲಿಕ್ಕೆ ಹೋದರೆ ತುಳಸಿ ಗಿಡ ಸಹ ರಟ್ಟಿ ಹೋಗಿ, ಅಂದರೆ ಕಟ್ಟೆ ಕೂಡ ಎದ್ದು ಬರ್ಬೋದು ಅಂತ ಅಪ್ಪಂದೊಂದು ಚಿಂತೆ, ಹೇಗೆ ತೆಗೆಯುವುದು ಅಂತ. ಆಗಲಿಕ್ಕೆ ಗಿಡ ದೊಡ್ಡದಾಗಿದೆ. ಕಾಯಮಂತ ಅದು ಕಾಡಂಚೆ ಗದ್ವಾ.
ಹ್ಞೂ. ಹಾಟ್ ಮಜಾ ಕಣ್ಣು ಅಥವಾ ಕೊಡ್ತಾರೆ.